ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಜೂನ್ ತಿಂಗಳಲ್ಲಿ ಕನ್ಯಾ ರಾಶಿಯವರಿಗೆ ಏನು ಬರ್ತದೆ, ಏನು ಬದಲಾವಣೆಗಳು ಇದೆ, ಯಾವ ದೇವರ ಆಶೀರ್ವಾದ ಇದೆ, ಹೇಗಿರುತ್ತೆ ಜೂನ್ ಮಂತ್ ಹೇಗಿರುತ್ತೆ ನಿಮ್ಮದು ಅಂತ ನೋಡೋಣ. ಕನ್ಯಾ ರಾಶಿಯವರಿಗೆ ಜೂನ್ ತಿಂಗಳಲ್ಲಿ ಮೊದಲನೇದಾಗಿ ಯಾವ ದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ ಜೂನ್ ತಿಂಗಳಲ್ಲಿ ಕನ್ಯಾ ರಾಶಿಯವರಿಗೆ? Sorry, one minute. Thank you universe. ಭದ್ರಕಾಳಿಯ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಅಂದರೆ ಭದ್ರಕಾಳಿಯ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ಮತ್ತು ಇಲ್ಲಿ ನೀವಿರುವಂಥ ಜಾಗ ಇದೆಯಲ್ಲ, ಅದು ತುಂಬ ಅಂದರೆ ತುಂಬ ನೆಗೆಟಿವಿಟಿ ತುಂಬ ಇದೆ. ನಿಮ್ಗೆ ಕಾಣಿಸ್ತಾ ಇರ್ಬೋದು. ಆ್ಯಕ್ಚುಲಿ ನೀವಿರೋದೇ ಅದ್ರ ಮೇಲೆ ತುಂಬ ನೆಗೆಟಿವಿಟಿ ಇದೆ. ನೆಗೆಟಿವಿಟಿ ಏನಿದೆ ಅದು ಭಯಾನಕವಾಗಿರುವಂಥದ್ದು, ಬಟ್ ನಿಮಗೆ ಅದು ಕಾಣಿಸ್ತಾ ಇಲ್ಲ, ಆಯಿತಾ? ನೀವಿರುವಂಥ ಜಾಗದಲ್ಲಿ ಇದು ಇದೆ, ದಯವಿಟ್ಟು ಹುಷಾರಾಗಿ ಇರಿ. ನೀವಿರುವಂಥ ಸ್ಥಳ ಆಗಿರ್ಬೋದು, ಇರುವಂಥ ಜಾಗದಲ್ಲಿ ಏನೋ ಸಮಸ್ಯೆಗಳಿದೆ, ಸರಿಯಾಗಿ ರೀತಿಯಲ್ಲಿ ಡಿಸಿಷನ್ನ ತಗೊಂಡು ಅದನ್ನು ರಿಮೂವ್ ಮಾಡಿಸ್ಕೊಳ್ಳಿ ಅಂತಲೂ ಕೂಡ ಇಲ್ಲಿ ಇದೆ. ಬಟ್ ಏನಂತ ಅಂದರೆ ನಿಮ್ಮ ಶತ್ರುಗಳು ಜಾಸ್ತಿ ಇದ್ದಾರೆ. ನಿಮಗೆ ಶತ್ರುಗಳು ಜಾಸ್ತಿ ಇರೋದ್ರಿಂದ ನಿಮಗೆ ತುಂಬ ಸಮಸ್ಯೆಗಳಾಗಿರ್ಬೋದು. ಮತ್ತು ನಿಮ್ಮ ಮೇಲೆ ತುಂಬಾ ಫೈರ್ ಎನರ್ಜಿ ಇದೆ. ಅಂದರೆ ನಿಮಗೆ ನೀವಿರುವಂಥ ಕೋಪ ಇರ್ಬೋದು, ನೀವು ಪ್ರಾಂಪ್ಟಾಗಿ ಮಾತಾಡೋದಿರ್ಬೋದು, ಮತ್ತು ನಿಮ್ಮ ಮನಸ್ಸಿನಲ್ಲಿ ಏನೋ ಒಂದು ವಿಚಾರವಾಗಿ ತುಂಬ ಹರ್ಟ್ ಆಗಿದೆ ನಿಮಗೆ ಅಂತ ಇಲ್ಲಿ ಬಂದಿರುವಂಥದ್ದು. ತುಂಬ ಹರ್ಟ್ ಆಗಿದೆ. ಮತ್ತು ತುಂಬ ಈ ಮಂತಲ್ಲಿ ಆಲ್ಮೋಸ್ಟ್ ನೀವು ಪಾರ್ಟಿ ಆಗಿರ್ಬೋದು, ಈ ಥರ ಸಮಸ್ಯೆ ಅಂದರೆ ಪಾರ್ಟಿ ಮಾಡ್ಕೊಳ್ಳೋದು, ಇಲ್ಲ ನಿಮ್ಮದು ನಿಮ್ಮ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ ನೀವು. ನೀವು ತುಂಬ ಖುಷಿಯಾಗಿರೋದಕ್ಕೆ ಲಕ್ಸುರಿ ಲೈಫನ್ನು ಲೀಡ್ ಮಾಡೋದ್ರ ಕಡೆ ಫೋಕಸ್ ಮಾಡ್ತೀರಾ ಅಂತ ಇಲ್ಲಿ ಇರುವಂಥದ್ದು. ಮತ್ತು ಅಂದರೆ ಇಲ್ಲಿ ಏನೋ ಸಮಸ್ಯೆಗಳಾಗುವಂಥ ಚಾನ್ಸಸ್ ಕೂಡ ಇದೆ. ಆರೋಗ್ಯದಲ್ಲಿ ಏರುಪೇರಾಗುವಂಥ ಸ ಚಾನ್ಸಸ್ಗಳು ಕೂಡ ಇದೆ. ನರಸಿಂಹದೇವರ ಆಶೀರ್ವಾದ ಇದೆ, ಯಮುನಾ ದೇವಿಯ ಆಶೀರ್ವಾದ ಇದೆ. ಮತ್ತು ಏನೋ ಒಂದು ಸೀಕ್ರೆಟ್ ಇದೆ ಇಲ್ಲಿ, ಏನೋ ಒಂದು ಸಮಥಿಂಗ್ ಇಲ್ಲಿ ಇದೆ. ದೇವರ ಆಟ ಕೂಡ ಇಲ್ಲಿ ಇರ್ಬೋದು. ಪ್ರಯಾಣ ಕೂಡ ಮಾಡ್ತೀರಾ ನೀವು ಅಂತ ಇಲ್ಲಿ ಬಂದಿರುವಂಥದ್ದು. ಪ್ರಯಾಣ ಹೋಗುವಂಥದ್ದು, ಪ್ರಯಾಣ ಮಾಡುವಂಥದ್ದು. ಫಿಶ್ ಮಾರ್ಕೆಟಲ್ಲಿ ಯಾರೆಲ್ಲ ಕೆಲಸ ಮಾಡ್ತಾ ಇದ್ದೀರಾ ಅಂದರೆ ಪ್ರಾಣಿ ಪಕ್ಷಿಗಳನ್ನ ಇಷ್ಟಪಡುವಂಥವ್ರಾಗಿರ್ತೀರಾ ನೀವು ಇಲ್ಲಿ.
ಆ ಥರ ಯಾರೆಲ್ಲ ಇದು ಮಾಡ್ತಾ ಇದ್ದಾರೆ ಅದಕ್ಕೆ ಒಂದು ರೀತಿಯ ಲಾಭಗಳು ಸಿಗುವಂಥದ್ದು, ಫಿಶ್ ಮಾರ್ಕೆಟಿಂಗಲ್ಲಿ ಲಾಭ ಸಿಗುವಂಥದ್ದು. ನಿಮ್ಮ ಶತ್ರುಗಳು ಯಾರಿದ್ರು ಅವರು ಎಂಡ್ ಆಗೋದ್ರಲ್ಲಿ ಇದ್ದಾರೆ ಅಂತ ಇಲ್ಲಿ ಬಂದಿರುವಂಥದ್ದು. ಯಾಕೆ ಅಂತ ಅಂದರೆ ಇಲ್ಲಿ ವಿಷ್ಣು ಅವತಾರವಾಗಿ ನರಸಿಂಹ ವಿಷ್ಣುವಿನ ಅವಿತ್ ಅವತಾರ ನರಸಿಂಹ ಸ್ವಾಮಿಯವರು ಬಂದಿರೋದ್ರಿಂದ ನಿಮ್ಮ ಶತ್ರುಗಳು ನಿರ್ನಾಮ ಆಗ್ತಾರೆ ಅಂತ ಇದೆ. ಬಟ್ ಇಲ್ಲಿ ನೀವು ಬಂದಿರೋದು ಏನೋ ಒಂದು ಸಮಥಿಂಗ್ ಬೆಟರ್ ಇದೆ. ನೀವೇನೋ ಒಂದು ಕೆಲಸ ಮಾಡೋದ್ರ ಕಡೆ ಹೆಚ್ಚಿನ ಗಮನನ ಕೊಡಬೇಕು. ನೀವು ಬಂದಿರೋದು ಅದೇ ಕಾರಣಕ್ಕಾಗಿ ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇದೆ. ಕೆಲವ್ರಿಗೆ ಇಲ್ಲಿ ತುಂಬ ಕೆಲವ್ರಿಗೆ ನಿಗೂಢವಾಗಿ ಏನೋ ಸಹ ಏನೋ ಇದೆ ನಿಗೂಢವಾಗಿ, ಬಟ್ ಅದನ್ನು ನನಗೆ ಇಲ್ಲಿ ಅನಲೈಸ್ ಮಾಡೋಕ್ಕಾಗ್ತಾ ಇಲ್ಲ. ಬಟ್ ನಿಗೂಢವಾಗಿ ಏನೋ ಸಮಥಿಂಗ್ ಇದೆ. ನಿಮಗೆ ಸಮಸ್ಯೆಗಳಾಗ್ತಿದ್ರೂ ಕೂಡ ಅದು ನಿಮಗೆ ಗೊತ್ತಾಗ್ತಾ ಇಲ್ಲ, ಬಟ್ ಅಲ್ಲಿ ಏನೋ ಸಮಸ್ಯೆ ಇದೆ ಅಂತ ಇಷ್ಟು ನಾಲ್ಕು ಕಾರ್ಡ್ಗಳಿಂದನೂ ಕೂಡ ಇಲ್ಲಿ ನನಗೆ ಒಂದು ಎನರ್ಜಿ ಪಿಕ್ ಆಗ್ತಿದೆ. ಏನೋ ಒಂದು ಬ್ಲೆಸ್ಸಿಂಗ್ ಇರೋದ್ರಿಂದ ನಿಮ್ಗೆ ಏನೋ ಒಂದು ಅರ್ಧ ಸಮಸ್ಯೆಗಳಾಗಿರ್ಬೋದು, ಇನ್ನು ಅರ್ಧ ಒಳ್ಳೇದು ಕೂಡ ಆಗಿರ್ಬೋದು. ನಿಮ್ಮ ಶತ್ರುಗಳು ನಿಮಗೆ ನಿಮ್ಮ ಹಿಂದೆ ಮಾಡಿರುವಂಥ ಪಿತೂರಿಗಳು ಏನೇ ಇದ್ರೂ ಕೂಡ ಇದು ಇಲ್ಲಿ ನಿರ್ನಾಮ ಆಗುತ್ತೆ ಅಂತ ಬಂದಿರುವಂಥದ್ದು. ಮತ್ತು ಯಾವುದೋ ದೇವಿ ಬಗ್ಗೆ ಯೋಚನೆ ಮಾಡ್ಬೋದು, ದೇವರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ದೇವಿಯ ದರ್ಶನ ಮಾಡೋದಕ್ಕೆ ಹೋಗ್ಬೋದು ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಪ್ರಯಾಣ ಕೂಡ ಇದೆ, ಪ್ರಯಾಣ ಮಾಡ್ತೀರಾ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಈ ಹೇಗಿದೆ ಅಂತ ನೋಡೋಣ. ಜೂನ್ ತಿಂಗಳಲ್ಲಿ ಹೇಗಿರುತ್ತೆ, ಜೂನ್ ತಿಂಗಳಲ್ಲಿ ಹೇಗಿದೆ ಕನ್ಯಾ ರಾಶಿಯವರು ಜೂನ್ ತಿಂಗಳು ಹೇಗಿದೆ, ಕನ್ಯಾ ರಾಶಿಯಲ್ಲಿ ಜೂನ್ ತಿಂಗಳಲ್ಲಿ ಹೇಗಿದೆ? ತಂದೆಯ ಆರೋಗ್ಯ ವಿಚಾರವಾಗಿ ಒಂದು ಸ್ವಲ್ಪ ಮನಸ್ಸಿಗೆ ನೋವಾಗುವಂಥದ್ದು ಇದೆ, ಮನಸ್ಸಿಗೆ ನೋವಾಗುವಂಥ ಚಾನ್ಸಸ್ ಕೂಡ ಇದೆ. ಇನ್ನು ಕೆಲವ್ರಿಗೆ ಆಸ್ತಿ ವಿಚಾರದಲ್ಲಿ, ತಂದೆ ಆಸ್ತಿ ವಿಚಾರದಲ್ಲಿ ಸರಿ ಹೋಗುತ್ತಾ, ಸಮಸ್ಯೆಗಳು ದೂರ ಆಗುತ್ತಾ ಅಂತ ಯೋಚನೆ ಮಾಡ್ತಾ ಇರ್ಬೋದು ನೀವು. ಮತ್ತು ಆರೋಗ್ಯದ ಕಡೆ ಹೆಚ್ಚಿನ ಫೋಕಸ್ ಮಾಡಿ ಅಂತಲೂ ಇದೆ. ಮಕ್ಕಳ ಬಗ್ಗೆ ಯೋಚನೆ ಮಾಡೋದು, ಪ್ರೆಗ್ನೆನ್ಸಿ ಬಗ್ಗೆ ಆಗುತ್ತಾ ಅಂತ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ಒಂದು ಫ್ಯಾಮಿಲಿ ಟ್ರಿಪ್ ಅಂತ ಎಲ್ಲೋ ಹೋಗ್ತೀರಾ ಅಂತ ಕೂಡ ಇದೆ ಈ ಮಂತಲ್ಲಿ. ಫೈನಾನ್ಷಿಯಲಿ ವಿಚಾರವಾಗಿ ಯಾರಿಗೋ ದುಡ್ಡಿನ ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ರೆ ಬ್ಯಾಲೆನ್ಸ್ ಅಂದರೆ ಅವ್ರ ಹತ್ರ ಸರಿಯಾಗಿ ಕೊಡ್ತಾರೋ ಇಲ್ವೋ ಇಲ್ ಈ ಥರ ಒಂದು ಮೈಂಡಲ್ಲಿ ಇರುವಂಥದ್ದು, ಅದನ್ನು ಅವ್ರನ್ನ ಸರಿಯಾಗಿ ಅವರು ಕೊಡ್ತಾರಾ ಇಲ್ವೋ ಅನ್ನೋ ಒಂದು ಕನ್ಫ್ಯೂಷನ್ಸ್ ಕೂಡ ಇದೆ ನಿಮಗೆ. ಎರಡೆರಡು ಮನ್ಸಿದೆ, ತುಂಬ ಕಷ್ಟಪಟ್ಟಿರುವಂಥ ದುಡ್ಡು ಆಗಿರ್ಬೋದು. ಫೈನಾನ್ಷಿಯಲಿ ಈ ಮಂತಲ್ಲಿ ಅವರು ಕೊಡೋದು ಎರಡೆರಡು ಮಂತ್ಸ್ ಇದೆ ಅಂತ ಕೂಡ ಇಲ್ಲಿದೆ, ಫಿಫ್ಟಿ ಫಿಫ್ಟಿ ಇದೆ. ಬಟ್ ನೀವು ನಿಮಗೆ ಬರಬೇಕಾಗಿರುವಂಥ ದುಡ್ಡು ನಿಮಗೆ ಬರುತ್ತೆ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇದೆ. ಫೈನಾನ್ಷಿಯಲಿ, ಫ್ಯಾಮಿಲಿ ಎಲ್ಲ ವಿಚಾರವಾಗಿಯೂ ಕೂಡ ನಿಮಗೆ ಏನೋ ಒಂದಿಷ್ಟು ಸ್ಟಕ್ ಎನರ್ಜಿಲಿ ಇದ್ದೀರಾ ಸದ್ಯಕ್ಕೆ. ಏನೇ ಅಪರ್ಚುನಿಟಿಗಳು ಬಂದ್ರೂ ಕೂಡ, ಏನೇ ಒಂದು ಅವಕಾಶಗಳಿದ್ರೂ ಕೂಡ ಅದನ್ನು ನೀವು ರಿಸೀವ್ ಮಾಡೋದಕ್ಕೆ ರೆಡಿ ಇಲ್ಲ. ಬಟ್ ಯೋಚನೆ ಮಾಡ್ತಾ ಇದ್ದೀರಾ ನಿಮ್ಮ ಪರ್ಸನ್ ಬಗ್ಗೆ ಆಗಿರ್ಬೋದು, ಇಲ್ಲ ನಿಮ್ಮ ಸಿಸ್ಟರ್ಸ್, ಕಸಿನ್ಸ್ ಬಗ್ಗೆ ತುಂಬ ಯೋಚನೆ ಇದೆ. ಎಮೋಷನಲಿ ಫೀಲ್ ಮಾಡ್ತಾ ಇರ್ಬೋದು ನೀವು, ಕೇರ್ ಮಾಡ್ತಾ ಇರ್ಬೋದು ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಮತ್ತು ತುಂಬ ಇಲ್ಲಿ ಏನಿದೆ ಅಂದರೆ ತಂದೆ ಆಸ್ತಿ ವಿಚಾರವಾಗಿ ಮತ್ತು ಅವ್ರ ಆರೋಗ್ಯ ಸಮಸ್ಯೆಯಲ್ಲಿ ಏನೋ ಒಂದು ಸಾವು ಮತ್ತು ಹುಟ್ಟು ವಿಚಾರಗಳನ್ನು ನೀವು ಕೇಳ್ಬೋದು. ನಿಮ್ಮ ಫ್ಯಾಮಿಲಿ ಜೊತೆ ಪ ಫ್ಯಾಮಿಲಿ ಜೊತೆ ಎಲ್ಲೋ ಟ್ರಿಪ್ ಹೋಗುವಂಥದ್ದು, ಇಲ್ಲ ಯಾರೋ ನಿಮ್ಮ ನಿಮ್ಮ ಮನೆಗೆ ಯಾರೋ ಗೆಸ್ಟ್ಗಳು ಬರುವಂಥದ್ದು, ಇಲ್ಲ ಫೈನಾನ್ಷಿಯಲಿ ವಿಚಾರವಾಗಿ ಯಾರೋ ನಿಮ್ಮನ್ನ ಫೈನಾನ್ಷಿಯಲಿ ದುಡ್ಡು ಕೇಳುವಂಥದ್ದು. ಮಟ್ ಪ್ರೀತಿ ವಿಚಾರದಲ್ಲಿ ಏನೋ ಬ್ಯಾಲೆನ್ಸಿಂಗ್ ಆಗಿ ಇರುತ್ತೆ ಈ ಮಂತಲ್ಲಿ. ಪ್ರೀತಿ ವಿಚಾರದಲ್ಲಿ, ದುಡ್ಡಿನ ವಿಚಾರದಲ್ಲೂ ಕೂಡ ಪ್ರೆಸೆಂಟ್ ಇಲ್ಲಿ ಹೇಳಬೇಕು ಅಂದರೆ ಜೂನ್ ತಿಂಗಳಲ್ಲಿ ಒಂದಿಷ್ಟು ಫೈನಾನ್ಷಿಯಲಿ ಫಿಫ್ಟಿ ಫಿಫ್ಟಿ ಇರುತ್ತೆ ಅಂತ ಕೂಡ ಇಲ್ಲಿ ಇದೆ. ಎಲ್ಲ ನೀವು ಅಂದ್ಕೊಂಡಿರುವಂಥದ್ದನ್ನ ಮಾಡ್ತೀರಾ, ಬಟ್ ಆದ್ರೂ ಕೂಡ ಇಲ್ಲಿ ಒಂದಿಷ್ಟು ಸಮಸ್ಯೆಗಳಾಗುತ್ತೆ. ಬಟ್ don't worry, already ಅದು ಎಂಡ್ ಆಗುತ್ತೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಎರಡೆರಡು ಮನಸ್ಸು ಬೇಡ, ನೀವೆಷ್ಟು ಕಷ್ಟಪಡ್ತೀರ ಅದಕ್ಕೊಂದು ಒಳ್ಳೆ ಪ್ರತಿಫಲ ಈ ಮಂತಲ್ಲಿ ಇದ್ದೇ ಇರುತ್ತೆ. ನಿಮ್ಮ ಗೋಲ್ ಕಡೆ, ಅಚೀವ್ ಕಡೆ ಗಮನ ಕೊಡೋದನ್ನು ಮರಿಬೇಡಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ತುಂಬ ಯೋಚನೆ ಮಾಡ್ತಾ ಇದ್ದೀರಾ ನೀವು ತುಂಬಾ ಇಲ್ಲಿ ಯಾವುದೋ ಪ್ರೀತಿ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಮತ್ತು ಇಲ್ಲಿ ತುಂಬ ಸ್ಟ್ರೆಸ್ ಆಗ್ ಸ್ಟ್ರೆಸ್ ತುಂಬ ಇದೆ. ನೈಟಲ್ಲಿ ನೀವು ಎಂಥ ಒಂದು ಸ್ವಲ್ಪ ಅಂದರೆ ನಿಮಗೆ ಒಂದು ಸ್ವಲ್ಪ ನಂಬಿಕೆನೇ ಹೋಗಿದೆ. ಅಂದರೆ ಆಲ್ಮೋಸ್ಟ್ ನಿಮಗೆ ಸಜೆಸ್ಟ್ ಮಾಡೋದಾಗಿರಲಿ, ಏನೇ ಒಂದು ಇದ್ರೂ ಕೂಡ ಅದು ಆಲ್ಮೋಸ್ಟ್ ನೀವು ಒಬ್ಬರಿಗೆ ಲೀಡರ್ ಆಗಿದ್ದು ಅಂತ ಕ್ವಾಲಿಟಿಯಲ್ಲಿ ಇರುವಂಥವ್ರಾಗಿದ್ರಿ. ಬಟ್ ನೈಟಲ್ಲಿ ಸಮಥಿಂಗ್ ಏನೋ ಒಂದು ಸೊಲ್ಯೂಷನ್ನ ನೈಟಲ್ಲಿ ಡಿಸೈಡ್ ಮಾಡೋದು, ನೈಟಲ್ಲಿ ಯೋಚನೆ ಮಾಡೋದು, ಏನು ಮಾಡಬೇಕು ಏನು ಮಾಡಬಾರ್ದು, ಈ ಥರ ಇನ್ನು ಮುಂದಿನ ಈ ಮಂತಲ್ಲಿ ಆಲ್ಮೋಸ್ಟ್ ನಿಮ್ಮ ಪ್ರಾಬ್ಲಮ್ಸ್ಗಳನ್ನೆಲ್ಲ ನೈಟ್ ಮಲಗಿರೋ ಟೈಮಲ್ಲಿ ಲೆಕ್ಕಾಚಾರನ ನೀವು ಮಾಡ್ಬೋದು ಅಂತಲೂ ಕೂಡ ಇಲ್ಲಿ ಇದೆ. ತುಂಬ ಸ್ಟ್ರೆಸ್ಸಲ್ಲಿ ಇರ್ತೀರ ಈ ಮಂತು, ಒಂದು ಸ್ವಲ್ಪ ಸ್ಟ್ರೆಸ್ ಕಡಿಮೆನ ಮಾಡ್ಕೊಳ್ಳಿ ಅಂತ ಕೂಡ ಸಂದೇಶ ಇದೆ. ಏಂಜಲ್ಸ್ ಗೈಡೆನ್ಸ್ ಏನಿದೆ ಅಂತ ನೋಡೋಣ. ಏಂಜಲ್ಸ್ ಕನ್ಯಾ ರಾಶಿಯವರಿಗೆ ಏನು ಗೈಡೆನ್ಸನ್ನು ಕೊಡ್ತೀರಾ ಜೂನ್ ತಿಂಗಳಲ್ಲಿ? ಏನು ಗೈಡೆನ್ಸನ್ನು ಕೊಡ್ತೀರಾ ಕನ್ಯಾ ರಾಶಿಯವರಿಗೆ ಜೂನ್ ತಿಂಗಳು? ಏನು ಗೈಡೆನ್ಸ್ ಕೊಡ್ತಾ ಇದ್ದಾರೆ? ಏನೇ ಕೆಲಸ ಮಾಡಬೇಕಾದ್ರೂ ಕೂಡ, ಯಾವುದ್ರ ಬಗ್ಗೆನೇ ತಿಳ್ಕೊಳ್ಬೇಕಾದ್ರೂ ಕೂಡ ಒಂದು ಸ್ವಲ್ಪ ಕನ್ಸಿಡರ್ ಮಾಡಿ. ಬಿಗ್ ಹ್ಯಾಪಿ ಚೇಂಜಸ್ ಬರ್ತಿದೆ. ಹೆಲ್ತ್ ಕಡೆ ಗಮನನ ಕೊಡಿ ದಯವಿಟ್ಟು. ಹೆಲ್ತ್ ಪ್ರಾಬ್ಲಮ್ ಆಗುವಂಥ ಚಾನ್ಸಸ್ ಇದೆ. ಸರಿಯಾಗಿರೋ ರೀತಿಯಲ್ಲಿ ಹೆಲ್ತ್ ಕಡೆ ಫೋಕಸ್ ಮಾಡಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು.
ಫಸ್ಟು ನೀವು ನಂಬಿಕೆನ ಇಟ್ಕೊಳ್ಬೇಕಾಗಿದೆ. ನಿಮ್ಮ ಮೇಲೆ ನಂಬಿಕೆನ ಇಟ್ಕೊಳ್ಳಿ, ಯೂನಿವರ್ಸ್ ಮೇಲೆ ನಂಬಿಕೆನ ಇಟ್ಕೊಳ್ಳಿ, ಎಲ್ಲವೂ ಕೂಡ ಸರಿ ಹೋಗುತ್ತೆ ಅಂತ ಬಂದಿದೆ. ರೆಡಿಯಾಗಿರಿ. ಇಲ್ಲಿ ಪಾಸಿಟಿವ್ನು ಬರ್ಬೋದು, ನೆಗೆಟಿವ್ನು ಬರ್ಬೋದು, ಬಟ್ ನೀವು ಹುಷಾರಾಗಿ ಇರಬೇಕಾಗಿರುವಂಥದ್ದು. ಬಟ್ ಇಲ್ಲಿ ನಂಬಿಕೆ ತುಂಬ ಅಗತ್ಯ ಇದೆ. ದಯವಿಟ್ಟು ನಂಬಿಕೆ ಇಡಬೇಕು ಮತ್ತು ಕನ್ಸಿಡರ್ ಮಾಡಬೇಕು, ರೀಕನ್ಸಿಡರ್ ಮಾಡಬೇಕು. ಇದನ್ನು ಮಾಡಿದ್ದಲ್ಲಿ ಮಾತ್ರ ನಿಮಗೆ ಒಂದು ಬಿಗ್ ಹ್ಯಾಪಿ ಚೇಂಜಸ್ ನಿಮ್ಮ ಜೀವನಕ್ಕೆ ಬರುತ್ತೆ, ಬರ್ತಾ ಇದೆ ಈ ಮಂತಲ್ಲಿ. ಏನೋ ಒಂದು ಬಿಗ್ ಹ್ಯಾಪಿ ಚೇಂಜಸ್ ನಿಮ್ಮ ಜೀವನಕ್ಕೆ ಆಗುತ್ತೆ ಈ ಮಂತಲ್ಲಿ ಅಂತ ಕೂಡ ಬಂದಿರುವಂಥದ್ದು. ಮೂರು ಕಾರ್ಡ್ಗಳನ್ನು ಇಡ್ತೀನಿ, ಮೂರು ಕಾರ್ಡ್ಗಳನ್ನು ಇಡ್ತೀನಿ ನಾನು ಇಲ್ಲಿ ಶಫಲ್ ಮಾಡಿ. ಆ ಮೂರು ಕಾರ್ಡ್ಗಳಲ್ಲಿ ನಿಮಗೆ ನಿಮ್ಮ ಎನಿ ಕ್ವೆಶನ್ಸ್ ಇರ್ಬೋದು, ಇಲ್ಲಿ ಯಾವುದೇ ರೀತಿ ಕ್ವೆಶನ್ಸ್ ಇರ್ಬೋದು, ನೀವು ಕ್ವೆಶನ್ಸ್ ಆಗಿರ್ಬೋದು, ಎಲ್ಲವನ್ನು ಇಟ್ಕೊಳ್ಳಿ. ಯಾವ ಟೈಮಿಗೆ ಆಗುತ್ತೆ ಅಂತ ನೋಡೋಣ. ನಂಬರ್ ಒನ್ ಇದು, ನಂಬರ್ ಟೂ, ನಂಬರ್ ತ್ರೀ. ನೀವು ಅಂದ್ಕೊಂಡಿರುವಂಥ ಕ್ವೆಶನ್ಸ್ಗಳನ್ನ ರೆಡಿ ಮಾಡ್ಕೊಳ್ಳಿ. ಇದು ಒನ್ ಟೂ ತ್ರೀ ಇದೆ. ಇದರಲ್ಲಿ ಯಾವುದು ಟೂ ಮಂತ್ ಒಳಗಡೆ ಆಗುತ್ತೆ ಅಂತ ಬಂದಿರುವಂಥದ್ದು, ಇಲ್ಲ ಮೇ ಇಲ್ಲ ತರ್ಟೀನ್ ಫಸ್ಟ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಓವರಾಲ್ ಆಗಿ ಟೂ ಮಂತ್ ಒಳಗಡೆ ಆಗುತ್ತೆ ಅಂತ ಬಂದಿರುವಂಥದ್ದು. ಸನ್ ಕಾರ್ಡ್ ಬಂದಿರೋದ್ರಿಂದ ಯಾವಾಗ ಬೇಕಾದರೂ ಆಗ್ಬೋದು ಅಂತ ಬಂದಿದೆ. ಯಾವಾಗ ಯಾವ ಟೈಮಲ್ಲಾದರೂ, ನಾಳೆನಾದರೂ ಆಗ್ಬೋದು, ನಾಡಿದ್ದಾದರೂ ಆಗ್ಬೋದು. ಸರಿಯಾಗಿ ತಿಳ್ಕೊಳ್ಳಿ, ಅದು ಅದ್ರ ಕಡೆ ಫೋಕಸ್ ಮಾಡಿ. ಆವಾಗಲೇ ಆವಾಗಲೇ ಆಗ್ಬಿಡುತ್ತೆ ಇದು ಅಂತ ಇದೆ. ಮತ್ತು ಏನು ಯೋಚನೆ ಮಾಡ್ತಾ ಇದ್ದೀರಾ ಅದು ಆಗುತ್ತೆ ಅಂತ ಎಸ್ ಅಂತಲೂ ಕೂಡ ಬಂದಿದೆ. ಇದು ಕೂಡ ಎಸ್ ಅಂತ ಬಂದಿದೆ, ಆಗತ್ತೆ. ಬಟ್ ಇದು ಥರ್ಟೀನ್ ಮಂತ್ಸ್ ತೋರಿಸ್ತಿದೆ, ತರ್ಟೀನ್ ಡೇಸ್ ತೋರಿಸ್ತಿದೆ, ಥರ್ಟೀನ್ ವೀಕ್ ತೋರಿಸ್ತಿದೆ. ಬಟ್ ಇದು ಯಾವಾಗ ಬೇಕಾದ್ರೂ ಆಗುತ್ತೆ, ಎಸ್ ಆಗೇ ಆಗತ್ತೆ ಅಂತ ಬಂದಿದೆ. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.